ಹಲೋ.
ಹಲೋ.
ಮಗ, ಏನು ಮಾಡ್ತಾಯಿದ್ದಿಲ್ಲ?
ರೂಮಲ್ಲಿದ್ದೀನಿ.
ಕೆಲ್ಸಕ್ಕೆ ಹೋಗಿಲ್ವಾ?
ಇವತ್ತು ರಜಾ.
ರಜಾ ಹಾಕೊಂಡಿದ್ದಪ್ಪ, ಬರೀಲ್ಲ ಒಂದ್ಸತಿ?
ಇಲ್ಲ ಬಿಡು, ಈಗಲೇ ಬರೋಕ್ಕಾಗಿಲ್ಲಕಂತೆ, ಬರ್ತೀನಿ ಸುಮ್ಕಿರು ಇನ್ನೊಂದು 3 ತಿಂಗಳು. ಇನ್ನೇನಮ್ಮ, ಚೆನ್ನಾಗಿದ್ದೀರಾ? ಅಪ್ಪ ಅಕ್ಕ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಚೆನ್ನಾಗ್ರೆ ಕಣ್ ಮಗ.
ಅಕ್ಕ ಯಾಕೆ ಇಲ್ಲೇ ಇದ್ರಂತಲ್ಲ, ಏನೋ ಗಲಾಟೆ ಅಂತಿದ್ರು.
ಯಾರಂಗ ಅಂದಿದ್ದು?
ಅಪ್ಪಂಗೆ ಅಂತಿತ್ತಪ್ಪ, ಅದೇನೋ ಜಗಳ ಮಾಡ್ಕೊ ಬಂದವ್ರೆ ಅಂತವ.
ಅಯ್ಯೋ, ಜಗಳವಿಲ್ಲ ಏನೂ ಇಲ್ಲ ಕಲ ಮಗ. ನಿಮ್ಮ ಅಪ್ಪನಿಂದ ಸುಮ್ಕಿರು. ಅವತ್ತು ಅದೇ ಇವಳ್ದು ಅವಿಣ್ಣಂದು ತೇಜೊಂದು ಮದುವೆ ಕಿತ್ತೋಯ್ತಲ್ಲ.
ಹಾಂ ಹಾಂ.
ಆ ವಿಷಯ ಅದೇ ಅಷ್ಟೊಂದು ಇದ್ರ ಟೆನ್ಷನ್ ಇದ್ವು ನಾವು. ನಮ್ಮ ಟೆನ್ಷನ್ ನಾವು ಮನೇಲೆಲ್ಲ ಇಷ್ಟು ಕಷ್ಟದಲ್ಲಿದ್ರು ಹಬ್ಬಕ್ಕೆ ಹೋದ್ಲಲ್ಲ ಅನ್ಕೊಂಡು ನಿಮ್ಮ ಅಪ್ಪ ಏನು ಫೋನ್ ಮಾಡಿ ಫೋನ್ ಮಾಡಿ ಜೀವ ತೆಗಿತಿತ್ತು, ಬಾ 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 ಅನ್ಕೊಂಡು ಕಳ್ಸಿ ಕರ್ಕೊಬನ್ನಿ ಕರ್ಕೊಬನ್ನಿ ಅಂತ ಅಳಿ ಮೈನ್ಗೆ ಹೇಳ್ಕೊಂಡು ಕರ್ಸ್ಕೊತಲ್ಲ. ಅದನ್ನೇ ಒಂದು ಅರ್ಸುದ್ದಿ ಮಾಡ್ಕೊಂಡು ಏನು ಅಕ್ಕ ಹೋದಕ್ಷಣ ಬಾಯಿಗೆ ಬಂದಂಗೆ ಹಂಗೆ ಹಿಂಗೆ ಅಂತ ಚೆಂದಾಗಿ ಬೋದ್ಬಿಡ್ತಂತೆ. ಅಷ್ಟೊಂದು ಬಾಬಾ ಎಲ್ಲೋ ಇದ್ದಿದ್ದು ಕೇಳಿಸ್ಕೊಂಡು ಬಂದು ಅವ್ರು ಉಣ್ಮೆಕ್ಕೆ ಜಗಳಕ್ಕೆ ಬಿದ್ಬಿಟ್ಟದೆ. ಯಾಕಂಗಂದು ಹಿಂಗಂದು ಅನ್ಕೊಂಡು ಹಂಗೆ ಮಾತು ಮಾತು ಹೇಳ್ದು ಮನೆ ಬಿಟ್ಟು ಹೋಗಿ ಅಂತ ಅದು ಏನಂದ್ರು ಕಾಣೆ ಕಣ್ಮಗ. ಒಟ್ಟಿಗೆ ಮನೆ ಬಿಟ್ಟು ಬಂದ್ಬಿಟ್ಟವ್ರೆ ಕಲ.
ಅಪ್ಪನ್ಗೊಂಥರ ತಿಕ್ಲುಕ ಸುಮ್ಕಿರು, ಅದೇ ಹಾಕ್ಬೇಕಾಗಿತ್ತು, ಸುಮ್ಮನೆ ಇರೋಕ್ಕಾಯ್ತಿತ್ತಿಲ್ವಾ?
ಸುಮ್ಮನಿರು, ಎಲ್ಲಾರು ನಿಮ್ದಿನೂ ಹಾಳು ಮಾಡ್ತಾನೆ ಅವನ ಕತೆ. ನಿಮ್ಮ ಅಪ್ಪ ಏನು ಯಾವಾಗ ಬುದ್ಧಿ ಕಲ್ತಿದ್ದಾನೆ? ಅದೇ ಯಾಕೆ ಬೇಕಾಗಿತ್ತಲ್ಲ ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋ ಬುದ್ಧಿ ಯಾಕೆ ಹಿಂಗೆ ಕಲ್ತಿದ್ದಾನೆ ಕೇಳ್ಕೊಲ್ ಬುದ್ಧಿಯೇ. ಮಾತಾಡಿದ್ರೆ ಮಾತಾಡ್ತಾರೆ ಅಂತಾನೆ ನಿಜವಾಗ್ಲೂ ಒಸಿ ಕೋಪ ತೆಗಿಲ್ಲ ಕಣ್ಮಗ ನಿಮ್ಮ ಅಪ್ಪ ಆಡೋದು ನೋಡಿದ್ರೆ.
ಸರಿ ಬಿಡು, ಏನು ಮಾಡೋಕ್ಕಾದದು ಈಗ ಹೆಂಗೆ ಮಾಡಾರಂತೆ?
ಅಯ್ಯೋ ಪಾಪ, ಏನು ಮಾಡಾರು ಸುಮ್ಮನಿಲ್ಲ. ಆಗ ಎಲ್ಲ ಸಂಬಳ ಬರೋ ದುಡ್ಡೆಲ್ಲ ಮಾಮೂಲಿ ಅವ್ರಿಗೆ. ಈಗ ನೀನು ನಮ್ಗೆಲ್ಲ ಕೊಡ್ತಿರೋದು ಮಗ, ಈಗ ನೀನು ಮಡಿಕತ್ತೀರಿ ಸಂಬಳ ದುಡ್ಡ, ಹಂಗೆ ಭಾವನುವೇ ಸಂಬಳದ ದುಡ್ಡು ಬಂದಿದ್ದಾರ ರವ್ವ ಅಪ್ಪನ ಕೊಟ್ಕೊಂಡು ಮಡಿಕೊಂಡಿತ್ತಂತೆ, ಕೊಟ್ಟಿತ್ತಂತೆ ಒಟ್ಟಿಗೆ. ಆಗ್ಲಿ ನನಗೆ ಎದೆ ಎದೆ ಕೊಟ್ಟವ್ರೆ. ಈಗ ನೋಡಿದ್ರೆ ಇದಕ್ಕಿದ್ದಂಗೆ ಹಿಂಗೆ ಮನೆ ಬಿಟ್ಟು ಓಡ್ಸವ್ರಲ್ಲ. ಅದಕ್ಕೆ 1 ರೂಪಾಯಿ ದುಡ್ಡಿಲ್ಲ ನೀನು ಪರ್ದಾಡ್ತಾ ಕುಂತದೆ ಕಲ್ಲ ಮಗ. ಬನ್ನಿ ಇಲ್ಲಿಗೆ ಅಂದ್ರು ಬರೋಕಿಲ್ಲ. ಕರ್ಕೊಂಡೋಗಿ ಇರ್ಸ್ಕೊಂಡ್ರು ಸಂಬಳದ ಆಸೆಗೆ ಅಂತ ನಿಮ್ಮಕ್ಕೆ ದೂರ್ತಾರೆ, ಬರೋಕಿಲ್ಲ ಕದ್ ಬುಡಿಯತೆ ಅಂತ ಅಂತದೆ. ಹೆಂಗ್ಲ ಮಾಡೋದು ಮಗ ಈಗ? ಆದರೆ ಪಾಪ ಅವರು ಅಂತವು ಇವಳು ಅಂತವು ಎಷ್ಟು ಹಿಂಸೆ ಮಾಡಿದ್ರು ಬರೋಕಿಲ್ಲ. ಬರ್ತದೆ. ರಾತ್ರಿ ಬಂದಿತ್ತು, ಎದ್ದು ಊಟ ಮಾಡ್ಕೊಂಡು ಅಷ್ಟೊತ್ತಿಗೆ ಹೋದ್ರು. ಇನ್ನು 15 ತಿಂಗಳು ಬರೋಕಿಲ್ಲ ಅಂದ್ಬಿಟ್ಟು ಹೋಯ್ತಂತೆ ಹೋಗಾಗ್ಲೇ. ಇವಳೇನು ಮಕವ ಸಪ್ಪಗೆ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊತಾಳೆ, ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು. ಇಲ್ಲಿ ಬೇರೆ ಅಕ್ಕಪಕ್ಕದ ಮನೆಯವರೆಲ್ಲ ಯಾಕೆ ಗಂಡ ಅವ್ಳ ಗಂಡ ಬತ್ತಿಲ್ಲ, ಯಾಕೆ ಇಲ್ಲಿದ್ದಳು ಇಲ್ಲಿದ್ದಳು ಅನ್ಕೊಂಡು ಜೀವ ತೆಗಿತಾರೆ ಮಗ. ಏನತ್ತಾಗೆ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಟ್ಟದೆ ಕಲ. ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ.
ಈಗ ಬಾವೇನಂತೂ?
ಬಾವ ಏನೂ ಇಲ್ಲ. ಈಗ ನಾವು ಮೇಲ್ ಬಿದ್ದು ಹೋದ್ರೆ ಅವತ್ತಿಂದನೂ ಬಂತವಿಂದನೂ ಫೋನ್ ಮಾಡಿಲ್ವಂತೆ, ಬಲಾಗಿಲ್ಲ ಅಂತವ. ಈಗ ಆಗಿದಾಯ್ತು ಹೋಗಿದಾಯ್ತು ಬಾಳ ಅಂತ ಫೋನ್ ಮಾಡಿದ್ರೆ ಅದೊಂಥರ ಲೆಕ್ಕ ಮಗ, ಹೋಗ್ಬೋದು. ಈಗ ಮೇಲ್ ಬಿದ್ದು ಹೋದಾಗ ಏನು ಅನ್ಸ್ತಾರೆ ಹೇಳು? ಓ, ಮೇಲ್ ಬಿದ್ದು ಬಂದ್ರು ಅಲ್ಲಿ ಇರೋಕ್ಕಾಗ್ದ ಹೊತ್ತಿಗೆ ಇವ್ರ ಅತ್ತೆ ಮನೇಲಿ ಇರ್ಸ್ಕೊಳಕ್ಕೆ ಹೇಗೆ ತಿಂತೀವಿ, ಅದಕ್ಕೆ ಓಡ್ಸೋರೆ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾರೆ ಮಗ. ಅದಕ್ಕೆ ನಂಗೆ ಹೋಗಿಲ್ಲ, ನಾವು ಎಲ್ಲರಿಯ ಮನೆ ಮಾಡ್ಕೊಂಡಿರ್ತೀವಿ ಅಂತವಾಗ ಅಂತದೆ ಮಗ. ಯಾರಿಗೋ ದುಡ್ಡು ಕೇಳ್ಕೊಂಡಿದಾರಂತೆ, 10 ರೂಪಾಯಿ ಬಡ್ಡಿ ಅಂತ ಕಲ ಮಗ. 10 ರೂಪಾಯಿ 10% ಬಡ್ಡಿ ಅಂದ್ರೆ ಹುಸಿ ಅದಲ್ಲ.
ಅಮ್ಮ, ಮನೆಗಳು ಉದ್ದಾರ ಅದಾವು ಹೋಗು. ಆ ಪಾಟಿಯ ಬಡ್ಡಿ ಎಲ್ಲಿ ಕಟ್ಟಾರಂತೆ ಆಮೇಲೆ ಹಿಂಸೆ ಹಾಕಿಲ್ವಾ?
ಅದಕ್ಕೆ ಹೆಂಗೆ ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ ಕಲ. ಅದಕ್ಕೆ ಫೋನ್ ಮಾಡಿದೆ ಮಗ. ಓಲೋ ಹೆಂಗೂ ಮದುವೆಗೆ ಅಂದ್ಬಿಟ್ಟು 2 ಲಕ್ಷ ದುಡ್ಡು ಇಸ್ಕೊಂಡಿದ್ವಲ್ಲ ಅವ್ರ ತಾವು, ಅತ್ತಾಗ ಅದನ್ನೇ ಕೊಟ್ಟಂಗೆ ಆಯ್ತದೆ. ಇದ್ರೆ ಒಂದು 2 ಲಕ್ಷ ದುಡ್ಡ ಕೊಟ್ಬಿಡು ಮಗ ಅತ್ತಾಗೆ. ಪಾಪ ಅತ್ತಾಗೆ ಇನ್ನೇನು ಮಾಡೋಕ್ಕಾಗದು?
ನೋಡ್ತೀನಿ ತಾಡು, ಓನರ್ ಅವ್ರು ಸಾವ್ಕಾರಕ್ಕೆ ಹೇಳ್ತೀನಿ ಅಮ್ಮ. ಈಗ ಕೊಡೋ ಸಂಬಳನ ಕೊಟ್ಟಾರಮ್ಮ, ಮುಂಗುಡವಾಗಿ ಇಸ್ಕೊಡ್ಬೇಕು ಅಷ್ಟೇ.
ಅಪ್ಪನಿಗೆ ಹೇಳ್ದೆ.
ನಿಮ್ಮ ಅಪ್ಪನ ಬುದ್ಧಿ ಗೊತ್ತಲ್ಲ ಮೊದಲೇ ನಿನ್ಗೆ ಹೆಂಗೆ ಅಂತವ. ಸುಮ್ಮನೆ ಆಮೇಲೆ ಅದಕ್ಕೂ ಏನೋ ಇಲ್ದವದನ್ನೇ ಕ್ರಿಯೇಟ್ ಮಾಡಿ ಸುಮ್ಮನೆ ತಲೆ ತಿಂತಾನೆ ಅಂದ್ಬಿಟ್ಟು ನಾವು ಏನು ಹೇಳಿಲ್ಲ. ನಿನ್ಗಂಗೆ ಅನ್ನೋದಂತ ಅಲ್ಲಿ ಮನೆ ತವಿದ್ರೆ ಅವಳು ಕೇಳಿಸ್ಕೊಂಡ್ರೆ ಬೇಡ ಸುಮ್ಕಿರಮ್ಮ, ಅವನಿಗೆ ತೊಂದರೆ ಕೊಡ್ಬೇಡ ಅಂತ ಅಂತಾಳೆ ಅಂದ್ಬಿಟ್ಟು ಇತ್ತ ಕಾರ್ದಿ ಹೆಂಗೆ ಬಂದೆ ಕಣಪ್ಪ, ಗದ್ದೆ ದಿಕ್ಕ ಬಂದೀನಿ. ಸುಮ್ಮನೆ ಅವ್ರು ಅಂತವು ಇವಳು ಅಂತವು ಇರೋದು ಬೇಡ ಅಂತ ಕಣಪ್ಪ. ಈಗ ನಾನು ಹೇಳೋದು ಮಗ, ಬಡ್ಡಿಗೆ ಅಂತ ದುಡ್ಡು ತಗೋತಾರೆ, ನೆಮ್ಮದಿ ಇರಕ್ಕಿಲ್ಲ. ಸುಮ್ಮನೆ ಒಂದು 2 ಲಕ್ಷ ಅವ್ರಿಗೆ ಕೊಡಬೇಕಲ್ಲ, ಕೊಟ್ಬಿಡೋದು. ಬೇಕಾದ್ರೆ ಅವ ಅಂತ ಕಾಲಕ್ಕೆ ಅವ್ರು ಓದ್ ಕಾಲಕ್ಕೆ ಅವರೇ ನೀವೇ ಜೋಡಿಸ್ಬಿಟ್ಟು ನಿಮ್ಮ ಅವ್ವ ಅಪ್ಪನಿಗೆ ಕೊಡಾಕಾರ ಕೊಡಿ, ಇಲ್ಲ ಕೊಟ್ಟರು ಅಂತ ಮಡಿಕಳಿ ಅಂದ್ಬಿಟ್ಟು ಕೊಟ್ಬಿಟ್ರೆ ಇತ್ತಾಗ ಅವ್ರಿಗೊಂಥರ ನೆಮ್ಮದಿ ಇರ್ತದಲ್ವಾ. ನೀವು 2 ಲಕ್ಷ ಕೊಟ್ಟು ಸುಮಾರಾಗಿರೋ ಮನೆ ಬೋಗೆ ಹಾಕ್ಸ್ಕೊಬಿಟ್ರೆ ಬಾಡಿಗೆ ಕಟ್ಟೋದಿರಕ್ಕಿಲ್ಲ, ಹೆಂಗೋ ಸರಿ ಆಯ್ತದೆ. ಇಲ್ಲಾಂದ್ರೆ ತಿಂಗಳ ತಿಂಗಳ ಬಾಡಿಗೆ ಬಾಡಿಗೆ ಅನ್ಕೊಂಡು ಹೊಸಿ ಆದದ ಮಗ. ಅದಕ್ಕೆ ನೀನು ಫೋನ್ ಮಾಡ್ದೆ ಕಣವ, ಹೆಂಗಲ್ಲಿ ಅಂತ ಹೆಂಗೆ ಮಾಡೋದ್ಲ?
ನೋಡೋದ ಇರಮ್ಮ ಕೇಳ್ತೀನಿ. 2 ತಿಂಗಳು ಸಂಬಳ ಬೇಕಾದ್ರೆ ಸಂಬಳದಲ್ಲಿ ಕಟ್ ಮಾಡ್ಕೊಳ್ಳಿವ್ರಿ ಕೊಡಿ ಅಂತ ಕೇಳ್ತೀನಿ ಬಿಡು. ನೋಡೋದ ಏನಂದರು ಕೇಳ್ಬಿಟ್ಟು ಹೇಳ್ತೀನಿ ಸುಮ್ಕಿರು ನಿನಗೆ.
ಸರಿ ಕಣಪ್ಪ, ಎಷ್ಟೊತ್ತು ಮಾಡಿ ಅಪ್ಪನ ಕೂಟ ಅನ್ಬಿಡಕಲ್ಲ ಬೈತದೆ ಏನು. ಆಮೇಲೆ ನನಗೆ ಹೇಳ್ದಂಗೆ ಕೇಳ್ದಂಗೆ ವ್ಯವಹಾರ ಮಾಡಿದ್ರಿ ಅಂತ ಬೈತದೆ. ಯಾವುದೇ ಕಾರಣಕ್ಕೂ ಅಪ್ಪನ ಗೊತ್ತಾಗೋದು ಬೇಡ ವಿಷಯ.
ಹ್ಞೂ ಸರಿ ಬಿಡು ಆಯಿತು, ಹೇಳ್ತೀನಿ. ಈ ಅಪ್ಪ ಯಾಕೆ ಹಿಂಗೆ ಆಡೋದು, ಸುಮ್ಮನೆ ಇರೋಕ್ಕಾಗಿಲ್ವ? ಅದೇ ಕಿರಿಕ್ ಮಾಡೋಕ್ಕೋಯ್ತು. ಏ ಥೂ, ಅಪ್ಪನ ಒಂಚೂರು ಬುದ್ಧಿ ಇಲ್ಲ ಕಣಮ್ಮ.
ಅವ್ನು ಬುದ್ಧಿದ್ರೆ ನಮ್ಮ ಜೀವನ ಯಾಕೆ ಹಿಂಗಾಗಬೇಕಾಗಿತ್ತು? ಅದೇ ಅವ್ಳು ಬಂದು ಏನಾಯ್ತಿತ್ತು? ಅವ್ಳು ಒಂದು ಒಬ್ಬಿಟ್ಟು ತಿನ್ನಿಲ್ಲ, ಒಂದು ವಡೆನೂ ತಿನ್ನಿಲ್ಲ. ಹಬ್ಬಕ್ಕೆ ಬಂದು ಬರೀ ಮಾಡಬಾರ್ದು ಕೆಲಸನೇ ಮಾಡೋದಕ್ಕೆ ಸುಮ್ ಕೂತ್ಕಲ್ಲ. ಥೂ, ಇವರು ಹಿಂಗೆ 16 ಸತಿ ಓಸಿ ಫೋನಲ್ಲಿ ನಾನು ಕೂಡ ಜಗಳಕ್ಕೆ ಬಿದ್ದಿದ್ದ ಕಣಪ್ಪ. ಮತ್ತೆ ನನ್ನ ಮಗಳು ಬಂದ್ರೆ ಹಾಕಿಲ್ಲ ನಿನಗೆ ಹೊಟ್ಟೆ ಉರಿ ಕರ್ಬುಲ್ ಮುಂಡೆ ಅಂತೆ ಮುಂಡೆ ಇಂತೆ ಮುಂಡೆ ಅನ್ಕೊಂಡು ಬಾಯಿ ಬಂದಂಗೆ ಒಂದೊಂಥರ ಮಾತಾಡಿಲ್ಲ ಮಗ. ಅವ್ವ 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 ಒಸಿ ಮಾತಾಡ್ನಿಲ್ಲ ಕಲ. ನನಗಂತೂ ನಿಜವಾಗ್ಲೂ ಒಸಿ ಬೇಜಾರಾಗ್ನಿಲ್ಲ. ನಾನು ಹಬ್ಬ ನಾಳೆಗೆ ನಂಗೆ ಫೋನ್ ಮಾಡಿದ್ನ, ರತ್ನಿಗೆ ಮಾಡಿದೆ, ಇವಳಿಗೆ ಪದ್ಮನ್ಗೆ ಮಾಡ್ಬಿಟ್ಟು ನಾನಂದೆ ಹಬ್ಬ ಕಳ್ಸವ ಅಂದ್ನಲ್ಲ. ಅಯ್ಯೋ ಇಲ್ಲ, ನಮ್ಮ ಮನೇಲಿ ಈ ಪರಿಸ್ಥಿತಿ ಆಗದೆ ಈ ಪರಿಸ್ಥಿತಿಲಿ ಹೆಂಗೆ ಕಳ್ಸೋಣ ನಾನು, ಕಳ್ಸಕ್ಕಿಲ್ಲ ಅಂದ್ಲು. ಅಯ್ಯೋ ಹಂಗೆ ಅಂದ್ಲಲ್ಲ ಬಿಡುವತ್ತಾಗ, ಅವ್ರ ಮನೆ ಪರಿಸ್ಥಿತಿ ಬೇರೆ ನಮ್ಮ ಮನೆ ಕಷ್ಟ ಬೇರೆ ಅನ್ಕೊಂಡು ನಾನು ಸುಮ್ಮನೆ ಆದೆ. ಯಾಕೆ ಬೇಕು ಮಾತಾಡೋದು ಬೇಡ ಅನ್ಕೊಂಡು ನಾನು ಏನು ಮಾತಾಡಿಲ್ಲ, ಸರಿ ಬಿಡವ ಅಂದ್ಬಿಟ್ಟು ಕಟ್ ಮಾಡಿದೆ. ಇವು ನಿಮ್ಮ ಅಪ್ಪ ಏನು ನನ್ನ ಮಗಳು ಕರೆದಿಲ್ಲ ಹಬ್ಬಕ್ಕೆ, ನೀನು ಅಂತೇಳು ಇಂತೇಳು ಅಂತ ಬಾಯಿ ಬಂದಾಗ ಮಾತಾಡ್ತು. ಅದಕ್ಕೆ ನಾನು ಮಾಡೋದು ಮಾಡಿದೆ, ನಾನು ಬರೋಕಿಲ್ಲ ಕಳ್ಸಕ್ಕಿಲ್ಲ ಅಂದ್ಮೇಲೆ ಮುಗೀತು, ನಾನು ಇನ್ನೊಂದ್ಸತಿ ಮಾಡೋಕ್ಕಿಲ್ಲ ಕಣಪ್ಪ ಅಂತ ನನ್ನ ಪಾಡು ನಾನು ಸುಮ್ಮನೆ ಆದ್ನ. ಸುಮ್ಮನೆ ಆದ್ರೂ ತಾವೇ ಫೋನ್ ಮಾಡಿ ಮಾಡಿ ಹಳಿ ಮೈನ್ ಫೋನ್ ಮಾಡ್ಕೊಂಡು ನನಗೆ ಅದೇನೋ ಆಯ್ತದೆ, ನನಗೆ ಹಂಗಾಯ್ತದೆ ಹಿಂಗಾಯ್ತದೆ, ನಾನು ಇದ್ದನೋ ಇನ್ನು ಮುಂದಿನ ವರ್ಷ ತತ್ತು ಸತ್ತೋದನೋ ಏನೋ ಎಂತೋ, ಕರ್ಕ ಬಂದ್ಬಿಡಿ ಕರ್ಕ ಬಂದ್ಬಿಡಿ ಅಂತ ಜೀವ ತೆಗ್ದದೆ. ಇವನು ಯಾವಾಗ ಇಲ್ಲಿ ಕರ್ಕ ಬಂದಿದ್ದಾನೋ ಅದಕ್ಕೆ ಹಿಂಗೆ ಕರ್ಕ ಹೋದ್ನಲ್ಲ ಹೇಳ್ದಂಗೆ ಕೇಳ್ದಂಗೆ ಅನ್ಕೊಂಡು ಇವಳುವೆ ಅಲ್ಲಿ ಬರೋ ದಿವಸ ಜಗಳವೇ ಅಂತೆ. ಅಮ್ಮ ಕರ್ಕ ಹೋಯ್ತೀನಿ ಮಾವ ಫೋನ್ ಮಾಡಿತ್ತು ಅಂದಿದ್ದಕ್ಕೆ ಅವರು ಆಗ್ಲೇ ಪದ್ಮ ಚುಕಾಯಿಸಿ ಮಾತಾಡಿದ್ಲಂತೆ. ಹಿಂಗೆ ಮಾತಾಡಿದ್ಲಲ್ಲ ಅನ್ಕೊಂಡು ನೀನೇನು ಕೇಳಬೇಡ ನಡಿ ಸುಮ್ಮನೆ ಅಂತ ಹೇಳದೆ. ಇವಳು ಅವನ ಮಾತು ತೆಗ್ದಾಕ್ಬಿಟ್ಟು ಓಟ್ ಬರ್ತೀನಿ ಕಣತೆ ಅಂತ ಅವ್ನು ಮಾತನ್ಬಿಟ್ಟಿರು ಮುಗ್ದೆ ಹೋಗೋದು. ಇವಳು ಯಾವಾಗ ಹೇಳ್ದಂಗೆ ಕೇಳ್ದಂಗೆ ಬಂದಿದ್ದಾಳು. ಅದಕ್ಕೆ ಓದ್ಲಲ್ಲ ಇತ್ತಿಂದ ಓದಿಸವ ಸಾರೇನು ಮಾಡೋಣತೆ ಅಂತ ಕೇಳೋಳೆ. ಅಷ್ಟಕ್ಕೆ ಜಗಳ ಹತ್ಕೊಂಡು ಇವತ್ತು ಕೇಳ್ತಿದ್ದಲ್ಲ ಏನು ಮಾಡೋಣ ಮಟ್ಟನೆ ಅಂತ ಹೋಗಾಗ ಒಂದು ಮಾತು ಕೇಳ್ದ ನೀನು ಅಂತೇಳು ಇಂತೇಳು ಅಂತ ಬಾಯಿಗೆ ಬಂದಂಗೆ ಮಾತಾಡಿದ್ಲಂತೆ. ಇವಳು ಸಂಸ್ಬಿಡತ್ತೆ ಆಯಿತು ತಪ್ಪಾಯ್ತು ಇನ್ನೊಂದ್ಸತಿ ಹೇಳ್ದಂಗೆ ಕೇಳ್ದಂಗೆ ಹೋಯ್ಕಿಲ್ಲ ಕಣತೆ ಹಂಗೆ ಹಿಂಗೆ ಅಂತ ಇವಳು ಹೇಳದ್ಲಂತೆ. ಎಷ್ಟು ಹೇಳಿದ್ರು ಕೇಳಿವಂತೆ ಕಣ್ಮಗ. ಆಗ ಅಷ್ಟೆಲ್ಲ ಇದಾಯ್ತಲ್ಲ ಅನ್ಕೊಂಡು ಇವಳು ಬೇಜಾರು ಮಾಡ್ಕೊಂಡು ಹೋದ್ರು ಬೈಲಿ ಅನ್ಕೊಂಡು ಇವಳು ಸುಮ್ಮನೆ ಅವಳೆ ಬೈಸ್ಕೊಂಡು ಅಷ್ಟೊತ್ತಿಗೆ ಗಂಡು ಬತ್ತಂತೆ. ಬಂದ್ಬಿಟ್ಟು ಯಾಕಮ್ಮ ಮಾತಾಡಿ ಹಂಗೆ ಹಿಂಗೆ ಅಂತ ಅವರು ಅವ್ವ ಮಗ ಹತ್ಕೊಂಡು ಜಗಳಕ್ಕೆ ಆಮೇಲೆ ಮಾತು ಮತ್ತೆ ಬೆಳೆದು ಹಿಂಗಾಗಿರೋದು ಕಣಪ್ಪ. ಮೂಲ ಕಾರಣ ನಿಮ್ಮ ಅಪ್ಪನೇ. ಅಕ್ಕೆ ಕಲ ಮಗ, ಯಾವುದೇ ಕಾರಣಕ್ಕೂ ನಿಮ್ಮ ಅಪ್ಪನಿಗಂತೂ ಯಾವ ವಿಷಯನೂ ಹೇಳ್ಬೇಡ. ಒಂಥರ ಕಿತಾಪತಿ ಮುರ್ಬೇಕಲ್ಲ ಅವನು, ಸಾಮಾನ್ಯದನಲ್ಲ ಭಾಳ ಕಿತಾಪತಿ ಮನ್ಸ. ಆ ಥರ ಆದರೆ ಅವೆಣ್ಣನ ಭಾಳ ಇವನೇ ಹಾಳು ಮಾಡ್ಬಿಡ್ತಾನೆ.
ಒಳ್ಳೆ ಚೆನ್ನಾಗಿ ಕಲ್ತದೆ ಬಿಡು ಅಪ್ಪ. ಏನು ಒಂಚೂರಾರೆ ಬುದ್ಧಿ ಬಿಡೋ ಮನ್ಸನ್ಗೆ. ಥೂ ಏನಪ್ಪ ಅದಾಗೆ ಅಲ್ಲ ಕಣಮ್ಮ, ನಾನು ಹೇಳೋದೊಂದು ಅಪ್ಪನಿಗೆ ಯಾಕೆ ಬೇಕಾವೆಲ್ಲವ ಬಂದು ಬರ್ದಾರೆ ಇನ್ನೊಂದು ದಿವ್ಸ ಬರೋಳಪ್ಪ ಅಕ್ಕ. ಒಳ್ಳೆ ಹಾಡಬೇಕು, ಒಳ್ಳೆ ನಾನೇ ಸರಿ ಅನ್ನಂಗೆ ಆಡ್ತದೆ ನನಗೆ. ಹೊಸಿ ಕೋಪ ತಕ್ಕಿಲ್ಲ ಅಪ್ಪ ಆಡೋದು ನೋಡಿದ್ರೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಸುಮ್ಮನೆ ಒಳ್ಳೆ ಅಯ್.
ಅಯ್ಯೋ ಹಂಗೆ ಕಣಪ್ಪ ಅವನು. ಅದಕ್ಕೆ ಯಾವ ಸುದ್ದಿನೂ ಹೇಳ್ಬಿಡ ಮಗ, ನೋಡದ ಕೇಳಿ ನೋಡು ನಿಮ್ಮ ಓನರ ಏನಂದರು. ಅಕಸ್ಮಾತ್ ಕೊಟ್ಬಿಟ್ರೆ ತಗೆ ಕೊಟ್ಟೆ ಬಿಡೋದ. ಈಗ ಕೊಡಬೇಕು ಮಗ, ಹೆಂಗುವೆ 2 ಲಕ್ಷ ಸಾಲ ಇಸ್ಕೊಂಡಿದ್ದ ತಾನೆ, ಅದೇ ಹಾಕ್ಬೇಕು ಕೊಟ್ಬಿಡೋದು ಬೇಕಾದ್ರೆ. ಅಂತ ಕಾಲಕ್ಕೆ ಅವರು ಅವ್ರ ಮನೆಗೆ ಅವರೆಲ್ಲ ಸರಿ ಆದಮೇಲೆ ನೋಡವ ಹಿಂಗೆ ಕೊಟ್ಟ ಒಂದು 2 ಲಕ್ಷವ ಅನ್ನೋದಿಲ್ದಾರ ಮನೆ ಖಾಲಿ ಮಾಡ್ಕೊ ಹೋಗಾಗ ಅಲ್ಲೇ ಕೊಡಕ್ಕಿಲ್ವಾ? ಅದನ್ನೇ ಗುಟ್ನಲ್ಲಿಸಿ ತಗೊಳ್ಳಿ ನೀವು ಮದುವೆ ಕೊಟ್ಟಿದ್ದು ದುಡ್ಡು ಅಂದ್ಬಿಟ್ಟು ಕೊಟ್ಬಿಡೋದು ಅವ್ರ ಕೈಲಿಯ. ಈಗೇನು ಕೇಳಕ್ ಬರ್ತಿದ್ರಾ?
ಹ್ಞೂ ಸರಿ ಆಯಿತು, ಏನು ನೋಡೋಕ್ಕಾಯ್ತದೆ ಬಿಡು, ಕೇಳ್ತೀನಮ್ಮ ಬಿಡು, ಹೆಂಗಾರ ಮಾಡಿ ವ್ಯವಸ್ಥೆ ಮಾಡ್ತೀನಿ ತಗಿನ ಏನು ಮಾಡೋಕ್ಕದದು.
ಉಂಕಲ ನಿಂದ ಅಮ್ಮ ಅಷ್ಟು ಮಾಡಪ್ಪ, ಪಾಪ ನನಗೆ ಬೇಜಾರಾಗ್ತೈತಲ್ಲ. ಅವ್ರೊಂದು ದಿಕ್ಕಲ್ಲಿರೋದು ಇವಳೊಂದು ದಿಕ್ಕಲ್ಲಿರೋದು ಅವೆಲ್ಲ ಯಾಕೆ ಬೇಕು? ಹೊಸ್ತ ಮದುವೆ ಆಗವೆ, ಜೊತೇಲಿ ಇರಲಿ ಅಂತ ಕಣ್ ಮಗ.
ಸರಿ ಬಿಡು ಆಯಿತು, ನೋಡೋಕ್ಕಾಯ್ತದಮ್ಮ, ನಾನು ಕೇಳಿ ನೋಡ್ತೀನಿ, ಕೊಡ್ತಾರೆ ಕಂದ್ಬಿಡು, ಕೊಡ್ತಾರೆ. ಹೊಸಸಿ ಇಟ್ಕೊಳ್ಳಿವ್ರಿ ಸಂಬಳದಲ್ಲಿ ತೀರಿಸ್ತೀನಿ ಅಂದ್ಬಿಟ್ಟು ಹೆಂಗಾರು ಈಗ ಹೆಂಗಾರು ಕೊಡನೇಬೇಕಾಯ್ತಲ್ಲ ಅಕ್ಕವ್ರಿಗೆ, ಈಗ ಅವ್ರು ಇಸ್ಕೊಂಡಿತ್ತಿಲ್ವ, ಕೊಡನೇಬೇಕಾಯ್ತಲ್ಲ ಬಿಡು, ತಲೆಗೆಡ್ಸ್ಕೊಬೇಡ, ಕೊಡ್ತೀನಂತೆ.
ಹಾಕ್ಸಿದ್ರೆ ಮಗ ಬಾವಂಗೆ ಹೆಂಗೆ ಮಾಡಿ ಯಾರ ಅಕೌಂಟ್ಗೆ ಹಾಕ್ಸಿ?
ಅಮ್ಮ ನಿನ್ನ ಅಕೌಂಟ್ಗೆ ಹಾಕ್ಕೊಡ್ತೀನಿ, ಹೋಗಿ ಬ್ಯಾಂಕಲ್ಲಿ ತಗೊಟ್ಬಿಡೋಗುವೆ, ತಗೊಡೋಗು ಹೋಗು, ಸುಮ್ಮನೆ ಯಾಕೆ ಅವ್ರು ಇವರು ಅಕೌಂಟ್ಗೆ ಬೇಡ.
ಹಂಗೆ ಮಾಡು ಮತ್ತೆ ನನ್ನ ಕೈಗೆ ಸರಿ ಸರಿ ಕಣ್ ಮಗ, ಅಪ್ಪನ ಅಕೌಂಟ್ಗೆ ಹಾಕ್ಬೇಡ, ನನ್ನ ಅಕೌಂಟ್ಗೆ ಹಾಕು, ಕುಟ್ಟಂತ ಹಾಕ್ದಿ ಕೊಟ್ಬಿಡ್ತೀನಿ. ಅವು ಪಾಪ ಅವ್ರು ಮಾಡ್ಕೊಂಡು ಹೋಲಿ ಚೈನ್ ಏನು ಮಾಡೋಕ್ಕದು.
ಹ್ಞೂ ಸರಿ ಕಣಮ್ಮ ಆಯಿತು, ಹಂಗೆ ಮಾಡು ಮತ್ತೆ.
ಹ್ಞೂ ಸರಿ ಕಣಪ್ಪ ಆಯಿತು.
ಸರಿ ಅಮ್ಮ ಮಡ್ಗನ.
ಊಟ ಊಟ ಮಾಡ್ಲಾ ಟೈಮ್ ಟೈಮ್ಗೆ? ಊಟ ಎಲ್ಲ ಅಡ್ಜಸ್ಟ್ ಆಯ್ತದ?
ಹ್ಞೂ ಅಮ್ಮ, ಊಟದೇನಿಲ್ಲ ಅಡ್ಜಸ್ಟ್ ಆಯ್ತದೆ.
ಹ್ಞೂ ಹಂಗೆ ಉಣ್ಕೊ ತಿನ್ಕೊಂಡು ನಿಮ್ಮದಾಗಿ ಕಾಲ ಕರ್ಕೊಂಡು ಹೋಗು. ಇತ್ತಾಗ ಏನು ಇದು ಮಾಡ್ಕೊಬೇಡ ನೀನು, ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ಲ.
ಹ್ಞೂ ಸರಿ ಅಮ್ಮ ಆಯಿತು, ಕೇಳ್ಬಿಟ್ಟು ಹೇಳ್ತೀನಿ ಬಿಡು, ಯಾಕೂ ಫೋನ್ ಮಾಡ್ತೀನಿ.
ಹ್ಞೂ ಆಯಿತು ಕಣ್ಮಗನೆ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.